ಮಳೆ ಹಾನಿಯಿಂದಾಗಿ ರೈತರ ಬೆಳೆಗಳು ಬಹಳಷ್ಟು ಹಾನಿಯಾಗಿದೆ. ಬಹಳ ತೊಂದರೆಯಲ್ಲಿ ಇರ್ತಕ್ಕಂಥದ್ದನ್ನು ಇವತ್ತು ಗಮನಿಸಿದ್ದೇವೆ. ರಾಜ್ಯದ ಮಟ್ಟದವರೆಗೆ ಎಲ್ಲ ಮೀಡಿಯಾಗಳಲ್ಲೂ ಕೂಡ ಇವತ್ತು ರೈತರ ಸಮಸ್ಯೆಗಳು ಬಹಳಷ್ಟಾಗಿದೆ. ರಸಗೊಬ್ಬರದ ಕೊರತೆ ಎದ್ದು ಕಾಣ್ತಾ ಇದೆ. ದಲಿತರ ಸಮಸ್ಯೆಗಳು ಬಹಳಷ್ಟಾಗಿದೆ. ಆದರೆ ಸರ್ಕಾರ ಇದರ ಬಗ್ಗೆ ಕಿಂಚಿತ್ತೂ ತಲೆ ಕೆಡಿಸ್ಕೊಂಡಿಲ್ಲ. ಅವರು ಬೇರೆ ಬೇರೆಯಲ್ಲಿ ಜಾತಿಗಳನ್ನು ಒಡೆಯತಕ್ಕಂಥದ್ದು, ಜಾತಿ ಜನಗಣತಿ ಅಂತೇಳಿ ಅದರಲ್ಲಿ ಎಲ್ಲ ಜಾತಿಗೂ ಕ್ರೈಸ್ತ ಅನ್ನೋ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕ್ರೈಸ್ತ ಅನ್ನೋದು ಒಂದು ಧರ್ಮ. ಆ ಕ್ರೈಸ್ತ ಧರ್ಮಕ್ಕೂ ಈಗ ಲಿಂಗಾಯತ ಕ್ರೈಸ್ತ, ಒಕ್ಕಲಿಗ ಕ್ರೈಸ್ತ ಅಥವಾ ಕುರುಬ ಕ್ರೈಸ್ತ, ದಲಿತ ಕ್ರೈಸ್ತ, ಈ ರೀತಿ ಸೇರಿಸಿ ಸೇರಿಸಿ ಎಲ್ಲರನ್ನೂ ಗೊಂದಲಕ್ಕೆ ಈಡು ಮಾಡತಕ್ಕಂಥ ಕೆಲಸವನ್ನು ಈ ರಾಜ್ಯದ ಸರ್ಕಾರ ನೇತೃತ್ವ ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಮಾಡ್ತಾ ಇರ್ತಕ್ಕಂಥದ್ದು. ಇದು ಒಂದು ಸರಿಯಾದ ಕ್ರಮ ಅಲ್ಲ. ಎಲ್ಲಕ್ಕಿಂತ ಮಿಗಿಲಾಗಿ ಎಸ್ ಸಿಗಳ ಜನಗಣತಿಯನ್ನು ಇತ್ತೀಚೆಗೆ 2 ತಿಂಗಳು ಹಿಂದೆ ಅಷ್ಟೇ ಮಾಡಲಾಗಿದೆ. ಮಾಡಿದ ಮೇಲೂ ಕೂಡ ಅಲ್ಲಿ ಕ್ರೈಸ್ತ ಅನ್ನೋ ಪದ ಇರಲಿಲ್ಲ. ಈಗ ಮತ್ತೆ ಹಿಂದುಳಿದ ವರ್ಗಗಳ ಒಂದು ಆಯೋಗದ ಮೂಲಕ ಮತ್ತೆ SC STಗಳ ಜನಗಣತಿ ಮಾಡಿ ಮತ್ತೆ ಅದಕ್ಕೆ ಕ್ರೈಸ್ತರನ್ನು ಸೇರಿಸ್ತಕ್ಕಂಥ ಇದು ದೊಡ್ಡ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ನನಗೆ ಅನಿಸ್ತಾ ಇರ್ತಕ್ಕಂಥದ್ದು, ಮನು ಧರ್ಮಶಾಸ್ತ್ರದ ಪ್ರಕಾರ ಹಲವು ಜಾತಿಗಳು ಸೃಷ್ಟಿಯಾದವು ಹಿಂದೆ ಅಂತ ನಾವು ಕೇಳಿದ್ವಿ. ಈಗ ಆ ಮನುವಿಗೆ ಪರ್ಯಾಯವಾಗಿ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಜಾತಿಗಳ ಸೃಷ್ಟಿಗೆ ಹೊರಟಿದ್ದಾರೆ. ಇದು ಮತ್ತೊಬ್ಬ ಈ ಈ ಈ ಕಲಿಯುಗದ ಮನು ಸಿದ್ದರಾಮಯ್ಯ ಆಗಿದ್ದಾರೆ ಅಂತ ಜನ ಮಾತಾಡ್ತಿದ್ದಾರೆ. ಇದು ಸರಿಯಾದ ಕ್ರಮಗಳಲ್ಲ. ಒಂದು ಅಧಿಕಾರನ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡೋದು ಬಿಟ್ಟು ಜನರ ಸಮಸ್ಯೆಗಳನ್ನು ಉದ್ಭವ ಮಾಡತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಆದ್ದರಿಂದ ಎಲ್ಲರೂ ಕೂಡ ಇವತ್ತು ಎಸ್ ಸಿಗಳಿಗೆ ಒಳ ಮೀಸಲಾತಿಯನ್ನು ಕೊಟ್ಟರು. ಒಳ ಮೀಸಲಾತಿ ಕೊಟ್ಟು ಬರೀ 5 ಗುಂಪುಗಳನ್ನಾಗಿ ಮಾಡಿದ್ದ ಆಯೋಗದ ವರದಿಯನ್ನು ತಿರಸ್ಕಾರ ಮಾಡಿ ಮೂರೇ ಮೂರು ಗುಂಪುಗಳನ್ನು ಮಾಡಿ ಕೆಲವರನ್ನು ಸುಮಾರು 59 ಅಲೆಮಾರಿ ಸಮುದಾಯಗಳನ್ನು ಇವತ್ತು ಅನ್ಯಾಯ ಆಗಿದೆ ಅಂತೇಳಿ ಅವರು ಬೀದಿ ಹೋರಾಟ ಮಾಡ್ತಿದ್ದಾರೆ. ಒಂದು ಕಡೆ ಲೆಫ್ಟ್ನವರು ಕೂಡ ಗಲಾಟೆ ಮಾಡ್ತಿದ್ದಾರೆ, ರೈಟ್ನವರು ಕೂಡ ನಮಗೆ ಅನ್ಯಾಯ ಆಗಿದೆ ಅಂತಾರೆ. ಮತ್ತೆ ಬೋವಿ ಲಂಬಾಣಿ ಅವರು ಕೂಡ ಈ ರೀತಿ ನಮಗೆ ಅನ್ಯಾಯ ಆಗಿದೆ ಅಂತಾರೆ. ಅಂದರೆ ಯಾರನ್ನು ಕೂಡ ನೆಮ್ಮದಿಯಲ್ಲಿ ಇಡಲಿಕ್ಕೆ ಈ ಸರ್ಕಾರದಿಂದ ಸಾಧ್ಯ ಆಗಲಿಲ್ಲ. ಎಲ್ಲರೂ ಸೇರಿ ಹೋರಾಟ ಮಾಡತಕ್ಕಂಥ ಒಂದು ಪರಿಸ್ಥಿತಿಯನ್ನು ಉದ್ಭವ.
ಒಂದು ಸರ್ಕಾರದ ಕಾರ್ಯವೇ. ಈಗ ಏನು ಇವತ್ತು ಸಭೆ ಕರೆದಿದೆ ಈ ಸರ್ಕಾರ, ಇದು ಹೊಸದೇನೂ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾಗಿ ಬಸವರಾಜ ಬೊಮ್ಮಾಯಿಯವರು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲೇ ಇವುಗಳನ್ನ ಎಸ್ಟಿಗೆ ಸೇರಿಸಬೇಕು ಅಂತಕ್ಕಂಥದ್ದನ್ನು ಮಾಡಿತ್ತು. ಅದು ಕೇಂದ್ರ ಸರ್ಕಾರದಲ್ಲಿ ಇವತ್ತಿಗೂ ಪೆಂಡಿಂಗ್ ಇದೆ. ಅವರು ಕ್ವೈರಿ ಕೇಳಿದ್ದಾರೆ, ಯಾವ ರೀತಿ ಯಾಕೆ ಮಾಡಬೇಕು ಅಂತೇಳಿ. ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದನ್ನು ಅಷ್ಟೇನೆ ಈ ಸರ್ಕಾರ ಮಾಡಬೇಕಾಗಿದೆ. ನಾನು ಹೇಳ್ತಕ್ಕಂಥದ್ದು, ನಾವು 17% ರಿಸರ್ವೇಶನ್ ಎಸ್ ಸಿಗಳಿಗೆ ಕೊಟ್ಟಾಗ ವಿರೋಧ ಮಾಡಿದ್ರಿ, 7% ಎಸ್ ಟಿಗಳಿಗೆ ಕೊಟ್ಟಾಗ ವಿರೋಧ ಮಾಡಿದ್ರಿ. ಓ, ಇದು ಊರ್ಜಿತ ಆಗೋದಿಲ್ಲ ಅಂತ ಹೇಳಿದ್ರಿ. ಆದ್ರೆ ಈಗೇನ್ ಮಾಡಿದ್ರಿ ನೀವು? ಒಳ ಮೀಸಲಾತಿ ಕೊಡುವಾಗ 7% ಮೇಲೆ ಮಾಡಿದಿರಿ, ಮತ್ತೆ 17% ಮೇಲೆ 7% ನಾವು ಎಸ್ ಟಿಗಳಿಗೆ ಕೊಟ್ಟಾಗ ನೀವು ವಿರೋಧ ಮಾಡಿದವರು ಇವತ್ತು ಎಸ್ ಟಿ ಇದಕ್ಕೆ ನೀವು ಅವ್ರನ್ನ ಸೇರಿಸಬೇಕು ಅಂತ ಹೇಳಿದ್ದೀರಿ. ಕುರುಬ ಸಮುದಾಯದವರು ಕೆಲವು ಗ್ರೂಪ್ಗಳನ್ನ ಬರೀ ಕುರುಬ ಸಮುದಾಯದವರು ಮಾತ್ರ ಬಡವರ? ಬೇರೆಯವರು ಇದ್ದಾರೆ. ಎಷ್ಟು ದಿನಗಳಿಂದ ನಮ್ಮನ್ನ ಎಸ್ಟಿಗೆ, ಕೋಲಿ ಸಮಾಜವನ್ನ ಎಸ್ಟಿಗೆ ಸೇರಿಸಿ ಅಂತ ಕೇಳ್ತಿದ್ದಾರೆ. ಯಾಕೆ ಕೋಲಿ ಸಮಾಜಕ್ಕೆ ನೀವು ಯಾಕೆ ಅನ್ಯಾಯ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇದು ಅನ್ಯಾಯ ಅಲ್ವಾ? ಇದನ್ನ ಜನ ಇವತ್ತು ಕೇಳ್ತಾರೆ. ನೀವು ಅದನ್ನು ಮಾತ್ರ ಮಾಡೋದಾದ್ರೆ, ಅಂದ್ರೆ ಸಿದ್ದರಾಮಯ್ಯ ನನ್ನ ಸಮುದಾಯದವರು ಸೇರಿದ್ರೆ ಸಾಕು ಅಂತ ಸಿದ್ದರಾಮಯ್ಯ ತಿಳ್ಕೊಳ್ಳೋದಾದ್ರೆ ಇದು ಸಾಮಾಜಿಕ ನ್ಯಾಯ ಆಗತ್ತಾ? ಅಂದ್ರೆ ಇದು ತನ್ನ ಜಾತಿಯ ಪರವಾಗಿ ಕೆಲಸ ಮಾಡ್ದಂಗೆ ಆಗತ್ತೆ. ನಾನು ಹೇಳೋದು, ಕುರುಬ ಸಮುದಾಯದಲ್ಲೂ ಅನೇಕ ಬಡವರು ಇದ್ದಾರೆ, ಅವ್ರಿಗೆ ನೀವು ಕೊಡೋದಾದ್ರೆ ನೀವು ಅದೇ ರೀತಿ ಕೋಳಿ ಸಮಾಜಕ್ಕೂ ಕೊಡ್ಬೇಕಲ್ಲ, ಅದನ್ನ ಯಾಕೆ ತಿರಸ್ಕಾರ ಮಾಡ್ತೀರಿ ಅನ್ನೋ ಪ್ರಶ್ನೆ ಬರ್ತದೆ ನನಗೆ. ಎಲ್ಲದಕ್ಕಿಂತ ಮಿಗಿಲಾಗಿ ನೀವು ಎಸ್ ಟಿಗಳಿಗೆ ಈಗ 7% ರಿಸರ್ವೇಶನ್ ಕೊಟ್ಟಿದ್ದೀರಾ. ಆ 7% ರಿಸರ್ವೇಶನ್ಗೆ ನೀವು ಹಲವು ಜಾತಿಗಳನ್ನು ತಂದು ಅದರಲ್ಲಿ ತುರುಕಿ ಅವರಿಗೆ ಮೀಸಲಾತಿಯನ್ನು ಕೊಡಿಸ್ತೀರಿ. ಲಾಸ್ ಯಾರಿಗೆ? ಈಗ 7% ಅನುಭವಿಸ್ತಾ ಇರೋರಿಗೆ ಲಾಸ್ ಆಗುತ್ತೆ. ಅದರ ಬದಲಾಗಿ ಎಷ್ಟು ಜನಸಂಖ್ಯೆಯನ್ನು ತಂದು ನೀವು ಇಲ್ಲಿ ಸೇರಿಸ್ತೀರೋ ಅಷ್ಟು ಜನಸಂಖ್ಯೆಗೆ ಸರಿಯಾಗಿ ಅವರ ಮೀಸಲಾತಿ ಬೇರೆ ಈಗ ಏನು ಹಿಂದುಳಿದ ವರ್ಗಗಳಲ್ಲಿ ಇದೆಯೋ ಆ ಪರ್ಸೆಂಟೇಜ್ ಅನ್ನು ಕೂಡ ಎಸ್ ಟಿ ಸಮುದಾಯಕ್ಕೆ ತಂದು ಅವರಿಗೆ ಅನುಕೂಲ ಕೊಡಬೇಕು. ಅವನು ಕ್ರೈಸ್ತನೇ ಹೊರತು ಅವ ಹಿಂದೂ ಕ್ರೈಸ್ತನಾಗೋದಿಲ್ಲ. ಈಗ ಆ ರೀತಿ ಹೇಳಕ್ ಹೋದ್ರೆ ಇಸ್ಲಾಂ ಧರ್ಮಕ್ಕೆ ಬಹಳ ಜನರು ಹಿಂದೆ ಸೇರ್ಕೊಂಡಿದ್ದಾರೆ, ಬಹಳ ಜನರು ಸೇರಿದ್ದಾರೆ. ಸೇರಿದಾಗ ಅವರೆಲ್ಲರೂ ಇವತ್ತು ಮುಸ್ಲಿಮರಾಗಿದ್ದಾರೆ ಹೊರತು ಹಿಂದಿನ ಔರಂಗಜೇಬನ ಕಾಲದಿಂದ ಹಿಡಿದು ಇವತ್ತಿನವರೆಗೆ ಎಷ್ಟು ಜನ ಮುಸ್ಲಿಂ ಇದಕ್ಕೆ ಸೇರಿದ್ರು ಅವರೆಲ್ಲ ಮುಸ್ಲಿಮರೇ ಹೊರತು ಹಿಂದೂ ಮುಸ್ಲಿಮರಲ್ಲ. ಅಂದಮೇಲೆ ಕ್ರೈಸ್ತ ಧರ್ಮಕ್ಕೆ ಸೇರಿದವರು ಕ್ರೈಸ್ತರಾಗ್ತಾರೆ ಹೊರತು ಹಿಂದೂ ಕ್ರೈಸ್ತರಾಗೋದಿಲ್ಲ. ಆದ್ರಿಂದ ಧಾರ್ಮಿಕವಾಗಿ ನಿಮ್ಮ ಜಾತಿಗೆ ಸೇರಿಸ್ಕೊಂಡ ಮೇಲೆ ಬ್ರಾಹ್ಮಣರಾಗಿ ಬಂದವರನ್ನ ಬ್ರಾಹ್ಮಣ ಕ್ರೈಸ್ತರು, ಒಕ್ಕಲಿಗರು ಬಂದವರು ಒಕ್ಕಲಿಗ ಕ್ರೈಸ್ತರು, ದಲಿತರು ಬಂದ್ರೆ ದಲಿತ ಕ್ರೈಸ್ತರು, ಕುರುಬರು ಬಂದ್ರೆ ಕುರುಬ ಕ್ರೈಸ್ತರು ಅಂತ ನಿಮ್ಮಲ್ಲಿ ಜಾತಿಗಳಿದೆಯಾ?
ಬೇರೆ ಬೇರೆ ಇದ್ದಾರೆ ಸರ್,
ನಿಮ್ಮ ಧರ್ಮದಲ್ಲಿ ಜಾತಿ ಇದೆಯಾ? ಆ ರೀತಿ ಯಾಕೆ ಗುರುತಿಸ್ತೀರಿ? ಅದಕ್ಕೆ ಅವಕಾಶ ಕೊಡಬಾರ್ದು. ನನಗೆ ಗೊತ್ತಿರ್ತಕ್ಕಂಥದ್ದು, ಯಾವ ಧರ್ಮಕ್ಕೆ ಹೋದ್ರೆ ಅದೇ ಧರ್ಮದವರೇ ಹೊರತು ಅವರು ಹಿಂದೂ ಆಗಲಿಕ್ಕೆ ಸಾಧ್ಯ ಇಲ್ಲ.
ಒಂದ್ಸರಿ ಧರ್ಮ ಬಿಟ್ಟು ಹೋದ್ಮೇಲೆ
ಎಲ್ಲದಕ್ಕಿಂತ ಮುಗಿಲಾಗಿ ಎಸ್ ಸಿಗಳಲ್ಲೂ ಎಸ್ ಟಿಗಳಲ್ಲೂ ಕೂಡ ಕ್ರೈಸ್ತರಾಗಿರ್ತಕ್ಕಂಥವ್ರು ಬಹಳ ಜನರಿದ್ದಾರೆ. ಈಗ ಮೊನ್ನೆ ತಾನೇ ನೀವು ಜನಸಂಖ್ಯೆಯನ್ನ ಇದು ಮಾಡಿ ಮೀಸಲಾತಿ ಕೊಟ್ಟಿದ್ದೀರಿ. ಈಗ ನೀವು ಅವರನ್ನ ಕ್ರೈಸ್ತರು ಅನ್ನಂಗಿದ್ರೆ ಈ ಮೀಸಲಾತಿ ಅರ್ಥವೇ ಬರೋದಿಲ್ಲ. ಈಗ ಅನೇಕರು ಮಾದಿಗ ಸಮುದಾಯದವರು ಇರ್ಬೋದು, ಚಲವಾದಿ ಸಮುದಾಯದವರು ಇರ್ಬೋದು, ಅಥವಾ ಲಂಬಾಣಿ ಸಮುದಾಯದವರು ಅನೇಕರು ಕ್ರೈಸ್ತ ಧರ್ಮಕ್ಕೆ ಸೇರಿರೋರು ಇದ್ದಾರೆ. ಆದ್ರೆ ಅವ್ರ ಸರ್ಟಿಫಿಕೇಟ್ ಮಾತ್ರ ಈಗಲೂ SC ಅಂತಿದೆ. ನೀವೇನಾದ್ರೂ ನಾಳೆ ಅವರನ್ನ ಕ್ರೈಸ್ತರು ಅಂತ ತೆಗೆಯೋದಾದ್ರೆ ನಿಮಗೆ ಎಷ್ಟೋ ಜನರು ಕ್ರೈಸ್ತ ಧರ್ಮಕ್ಕೆ ಹೋಗಿರೋರು, ಅವರ ಗತಿ ಏನಾಗುತ್ತೆ? ಅವರಿಗೆ ಸರ್ಟಿಫಿಕೇಟ್ ಸಿಗೋದಿಲ್ಲ, SC certificate ಸಿಗೋದಿಲ್ಲ. ಇವಾಗ ಯಾರಾದರೂ SCಗಳು ನಾವು ಕ್ರೈಸ್ತರು ಅಂತ ಬರ್ಸಿದ್ರೆ ಇದೆಲ್ಲ ದೊಡ್ಡ ಸಮಸ್ಯೆಗಳಿದೆ. ಈ ಜನರಿಗೆ ನೆಮ್ಮದಿ ಕೊಡುವುದನ್ನ ಬದಲಾಗಿ ಅವರಿಗೆ ಆ ನೆಮ್ಮದಿ ಇಲ್ಲದೆ ಮಾಡ್ತಾರೆ, ಅವರ ನೆಮ್ಮದಿಯನ್ನು ಕಿತ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ.